ನೀನ್ ಹೇಳ್ತಾ ಇದ್ದಾರೆ ಅಶೋಕ್ ಅಶೋಕ್ ಹೇಳದ್ ನನಗೆ ಅಶೋಕ ಎದುರ್ಕಂಡಿರ್ಬೇಕು ಅಲ್ಲಪ್ಪ ಅಶೋಕ ಎದ್ಕಂಡಿರ್ಬೇಕು ಅಂತ ಮೊದ್ಲು ಹೇಳ್ರಿ ನನಗೆ ಯಾಕೆದ್ರಿಕ್ಕೆ ನನಗೆ ಯಾಕಿದ್ರಿ

ಏನಪ್ಪ ಗವರ್ನರು ಸಿ ನೋಡಪ್ಪ ನಿನ್ನೆ ಕ್ಯಾಬಿನೆಟ್ ಮೀಟಿಂಗ್ ನಾನು ಕೆಟ್ಟ ಸಂಪ್ರದಾಯ ಆಗಬಾರ್ದು ಅಂತ ಹೇಳಿ ಹೋಗ್ಲಿಲ್ಲ ನಾನು ನಾಮಿನೇಟ್ ಮಾಡಿದೆ ಡಿ ಕೆ ಶಿವಕುಮಾರ್ಗೆ ಕ್ಯಾಬಿನೆಟ್ ಮೀಟಿಂಗ್ ಮಾಡಲಿಕ್ಕೆ ಅವರು ಸುಕಾಶ್ ಕೊಟ್ಟಿರ್ತಕ್ಕ ಸುಖಾಶ್ ನೋಟಿಸ್ ಕೊಟ್ಟಿರಲ್ಲ ಅದನ್ನು ಇಟ್ಕೊಂಡು ಚರ್ಚೆ ಮಾಡಿದ್ದಾರೆ ಸುದೀರ್ಘವಾಗಿ ಚರ್ಚೆ ಮಾಡಿದ್ದಾರೆ ಚರ್ಚೆ ಮಾಡಿ ಅದು ಕಾನೂನು ಬಾಹಿರ ನೋಟಿಸ್ ಕೊಟ್ಟಿರ್ತಕ್ಕಂಥ ಅದಕ್ಕೋಸ್ಕರ ಆ ನೋಟಿಸ್ ಮಾಡಬೇಕು ಮತ್ತೆ ಅಬ್ರಾಮ್ ಒಬ್ಬ ಅವನ ಆಂಟಿಜೆಂಟ ನೋಡಿದಾಗ ಅವನೊಬ್ಬ ಬ್ಲ್ಯಾಕ್ ಮೇಲರು ಅವನ ಕಂಪ್ಲೇಂಟ್ ಮೇಲೆ ನೀವು ಆಕ್ಟ್ ಮಾಡಿರ್ತಕ್ಕಂಥದ್ದು ಕಾನೂನು ಬಾಹಿರವಾಗಿರ್ತಕ್ಕಂಥ ವಿಚಾರ ಅವನು ಈ ಥರದ್ದು ಅನೇಕ ಜನರಿಗೆ ಇಂಥದೇ ನೋಟಿಸ್ ಕಂಪ್ಲೇಂಟ್ಗಳನ್ನು ಕೊಡ್ತಾ ಇದ್ದಾನೆ ಅದು ಯಾವುದೇ ಅಫೆನ್ಷನ್ನ ನಾನು ಮಾಡಿಲ್ಲ ಅದರಿಂದ ನೀವು ಯಾಕಂತಂದರೆ ಅವನು ಇಪ್ಪತ್ತಾರನೇ ತಾರೀಕು ಇಪ್ಪತ್ತಾರುಗಳು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕಂಪ್ಲೇಂಟ್ ಕೊಟ್ಟವರು ಅವತ್ತೇ ರಾಜ್ಯಪಾಲರು ರಾಜ್ಯಪಾಲರು ಶೋಕಾಶ್ ನೋಟಿಸ್ ಕೊಡ್ತಾರೆ ಒಂದೇ ದಿನದಲ್ಲಿ ಅಷ್ಟೊಂದು ಕಂಪ್ಲೇಂಟ್ ಲೀಗಲ್ ಮ್ಯಾಟರ್ ಇರ್ತಕ್ಕಂಥದ್ದು ಎಲೆಕ್ಟೆಡ್ ಗೌರ್ಮೆಂಟ್ನ ನ ಚೀಫ್ ಮಿನಿಸ್ಟರ್ ನಾನು ನೂರ ಮೂವತ್ತಾರು ಜನ ಜನ ಆಶೀರ್ವಾದ ಮಾಡಿ ಕಳಿಸಿದ್ದಾರೆ ಅಂತ ಸರ್ಕಾರದ ಮುಖ್ಯಮಂತ್ರಿ ನಾನು ನನಗೆ ನೋಟಿಸ್ ಕೊಡುವಾಗ ಎಲ್ಲ ಕಾನೂನು ಎಲ್ಲ ಕೂಲಂಕಷವಾಗಿ ನೋಡಬೇಕಾಗಿತ್ತು ನಾವು ಏನೂ ನೋಡಿಲ್ಲ ಆತಾತರವಾಗಿ ಮಾಡಿದ್ದಾರೆ ಕೇಂದ್ರ ಸರ್ಕಾರದ ಕೇಳಪ್ಪ ಇಲ್ಲಿ ನಾ ಏಳ ಗಂಟೆ ನೀವೇ ಎಲ್ಲ ಕೇಳಿದ್ರೆ ಹೆಂಗೆ ನಿಮಗೆ ಕಾನೂನು ಗೊತ್ತಿದೆ ಕಾನ್ಸ್ಟಿಟ್ಯೂಷನ್ ಗೊತ್ತಿದೆಯಾ ಗೋಕೊಂಡಿದ್ದೀರಾ ಮತ್ತೆ ಈಗ ಕೂಲಂಕುಷ ನೋಡಬೇಕಲ್ವಾ ಅವತ್ತೇ ಕೊಡ್ತಾರೆ ಆಮೇಲೆ ಹತ್ತು ಗಂಟೆಗೆ ನಮ್ಮ ಅತೀಕಿಗೆ ಫೋನ್ ಮಾಡಿ ಅವ್ರು ಯಾರೋ ಪ್ರಭುಶಂಕರ್ ಅವರ ಸ್ಪೆಷಲ್ ಆಫೀಸರು ಫೋಕಸ್ ನೋಟಿಸ್ ರೆಡಿ ಇದೆ ತಗೋಬೇಕು ಅಂತ ಹೇಳ್ತಾರೆ ಈಗ ರಾತ್ರಿ ಆಗಿಬಿಟ್ರೆ ಈಗಾಗಲ್ಲ ಅಂತ ಹೇಳ್ತಾರೆ ಆಮೇಲೆ ನಾಳೆ ಎರಡು ಗಂಟೆಗೆ ಕೊಡ್ತಾರೆ ಫೋಕಸ್ ನೋಟಿಸ್ ಸಿ ಅಷ್ಟೊಂದು ಆತುರ್ವಾಕ್ಯ ಕೊಟ್ಟಿದ್ದಾರಲ್ಲ ಅದೇ ಜೊಲ್ಲೆ ಮೇಲ್ ಕಂಪ್ಲೇಂಟ್ ಇದೆ ಜೊಲ್ಲೆ ಮುರುಗೇಶ್ ನಿರಾಣಿ ಮೇಲ್ ಕಂಪ್ಲೇಂಟ್ ಇದೆ ಜನಾರ್ದನ್ ರೆಡ್ಡಿ ಮೇಲ್ ಕಂಪ್ಲೇಂಟ್ ಇದೆ ಅವ್ರ ಮೇಲೆ ಏನು ಮಾಡಲ್ಲ ವರ್ಷಗಟ್ಟಲೆ ಇದೆ ಅವ್ರ ಮೇಲೆ ಯಾಕೆ ಮಾಡಲಿಲ್ಲ ದಟ್ ಮೀನ್ಸ್ ಟು ಸೇ ಕೇಂದ್ರ ಸರ್ಕಾರ ರಾಜಭವನವನ್ನು ದುರ್ಬಳಕೆ ಮಾಡ್ಕೊತಾ ಇದೆ ಎಲೆಕ್ಟೆಡ್ ಸರ್ ಗೌರ್ಮೆಂಟನ್ನು ಅನ್ನ ಡಿಸ್ಟೆಬಿಲೈಸ್ ಮಾಡಬೇಕು ಅಂತ ಹೊರಟಿದ್ದಾರೆ ಕೊಟ್ಟಿರ್ತಕ್ಕಂಥ ನೋಟಿಸು ಕಾನೂನು ಮಾಡ್ತಕ್ಕಂಥ ರೀತಿ ಇದೆ ಪ್ರಜಾಪ್ರಭುತ್ವವನ್ನು ನಾಶ ಮಾಡ್ತಕ್ಕಂಥ ರೀತಿ ಇದೆ ಮೈ ರೋಲ್ ಇಸ್ ನಾಟ್ ಡೇರ್ ವೇರ್ ಇಸ್ ಮೈ ರೋಲ್ ಹೇಳಿ ನೋಡೋಣ ನನ್ನದು ರೋಲ್ ಏನಿದೆ ಏನೂ ಇಲ್ಲದೇನೆ ಅನಗತ್ಯವಾಗಿ ಇದು ಮಾಡ್ತಾ ಇದೆ ಸೊ ಅದರಿಂದ ಅದಕ್ಕೆ ನಾವು ಫೋಕಾಸ್ ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು ಕಾನೂನು ಬಾಹಿರವಾಗಿದೆ ಸಂವಿಧಾನಕ್ಕೆ ವಿರುದ್ಧವಾಗಿದೆ ಅದಕ್ಕೋಸ್ಕರವಾಗಿ ಇದನ್ನು ಎಲೆಕ್ಟೆಡ್ ಗೌರ್ಮೆಂಟನ್ನು ನೀವು ನೀವು ಅವರ ಕೈಗೊಂಬೆ ರೀತಿ ಕೆಲಸ ಮಾಡ್ತಾ ಇದ್ದೀರಿ ಸೆಂಟ್ರಲ್ ಗೌರ್ಮೆಂಟ್ನ ಕೈಗೊಂಬೆ ರೀತಿ ಕೆಲಸ ಮಾಡ್ತಾ ಇದ್ರಿ ಇದನ್ನು ವಾಪಸ್ ತಗೋಬೇಕು ಯಾಕಂತಂದರೆ ಚೀಪ್ ಮಿನ ಚೀಫ್ ಮಿನಿಸ್ಟ್ರಿಗೆ ಅಡ್ವೈಸ್ ಮಾಡೋರು ಯಾರು ಅಲ್ಲ ಗೌರ್ನರ್ಗೆ ಅಡ್ವೈಸ್ ಮಾಡೋರು ಯಾರು ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ನಾವು ಅಡ್ವೈಸ್ ಮಾಡಿದ್ದೀವ ಕೇಳಿದಾರ ಆಮೇಲೆ ಮುಖ್ಯಮಂತ್ರಿಗಳು ಮುಖ್ಯ ಕಾರ್ಯದರ್ಶಿಗಳು ಪತ್ರ ಬರೆದ ಡೀಟೈಲ್ ಆಗಿ ಅವತ್ತೇ ಇಪ್ಪತ್ತಾರನೇ ತಾರೀಕು ಆರೂವರೆ ಕೊಟ್ಟಿದ್ದಾರೆ ಅದನ್ನು ನಾವು ಜುಡಿಷಿಯಲ್ ಕಮಿಷನ್ ಮಾಡಿದೀವಿ ಹದಿನಾಲ್ಕನೇ ತಾರೀಕು ಅದು ಜುಡಿಶಿಯಲ್ ಕಮಿಷನ್ ಮಾಡಿದ್ಮೇಲೆ ಯಾಕೆ ಮಾಡಿರೋದು ಜುಡಿಶಿಯಲ್ ಕಮಿಷನ್ ಅದು ವರದಿ ಬರಬೇಕಲ್ಲ ಏನಾದ್ರು ಕಾನೂನು ರೀತಿ ತಪ್ಪುಗಳಾಗಿದ್ರೆ ಅದನ್ನು ಎನ್ಕ್ವೈರಿ ಮಾಡಿ ಕೊಡಿ ರಿಪೋರ್ಟ್ ಅನ್ನ ತೆಗಿದೀವಿ ಅದನ್ನು ಕನ್ಸಿಡರ್ ಮಾಡಿಲ್ಲ ಸೊ ಇವರು ರಾಜ್ಯಪ ರಾಜ್ಯಪಾಲರು ಸಂಪೂರ್ಣವಾಗಿ ಕೇಂದ್ರ ಸರ್ಕಾರದ ಕೈಗೊಂಬೆ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ ಬಿಜೆಪಿ ಜೆ ಡಿ ಎಸ್ನವರು ಕೈಗೊಂಬೆಯಾಗಿ ಕೆಲಸ ಮಾಡಿದ್ದಾರೆ ಅರ್ಥ ಆಗಿದೆ ಯಾಕೆಂತಂದ್ರೆ ರಾಮನಗರದಲ್ಲಿ ನಿಮ್ದು ಸಮಾವೇಶ ಇವತ್ತು ಬಿಡದಿನಲ್ಲಿದೆ ಇದೆ ಅವರು ಒಂದ್ ಕಡೆ ಮೂಢ ಪಾದಯಾತ್ರೆ ಮಾಡ್ತಿದ್ದಾರೆ ಮಾಡ್ಲಿ ಅವರು ಕೇಂದ್ರದ ಮಂತ್ರಿ ಯಾರು ಅವರು ಕೇಂದ್ರದ ಮಂತ್ರಿ ಜೆ ಡಿ ಎಸ್ ನಾಯಕ ಏನು ಇಲ್ಲ ಈ ಕೇಸ್ನಲ್ಲಿ ಅಂತ ಒಂದ್ಸರಿ ಪಾದಯಾತ್ರ ಬೇಡ ಅಂತ ಹೇಳ್ತಾರೆ ಮಳಗ ಮಳೆ ಜಾಸ್ತಿ ಆಗಿದೆ ಜಲಾಶಯಗಳೆಲ್ಲ ತುಂಬಿಕೊಂಡಿದ್ದಾವೆ ಪ್ರವಾಹ ಬಂದಿದೆ